ಈ ನಮ್ಮ ಊರಿನ ಪಾರ್ವತಿ ಪರಮೇಶ್ವರರಲ್ಲಿ ಇದು ಪಾರ್ವತಿ ದೇವಿ. ಅಜ್ಜ ಗಣಪತಿ ಮಾಡ್ತೈತೆ. ಹ್ಮ್ ಅಜ್ಜ, ಎಷ್ಟಜ್ಜ ವಯಸ್ಸು ನಿನಗೆ?
ಏನೋ ಪರಮಾತ್ಮನ ಆಶೀರ್ವಾದದಿಂದ ವಯಸ್ಸು ಎಂಬತ್ತೈದರ ಮೇಲೆ ಐತೆ.
ಎಷ್ಟು ವಯಸ್ಸೀಗ? ಎಂಬತ್ತೈದರ ಮೇಲಾಗೈತಾ?
ಏನೋ ಪರಮಾತ್ಮನ ಆಶೀರ್ವಾದ
ಹ್ಮ್
ನೋಡು,
ಅಜ್ಜಿ ಅಜ್ಜಿ
ವಯಸ್ಸು ಎಂಬತ್ತಾಗೈತೆ ನೋಡು.
ಹ್ಮ್
ಇಟ್ಕೊಳಕ್ಕೆ ಹೋದ್ರೆ ಬೇಡ ಅಂದ್ರೆ
ಏ ಅದೆಲ್ಲ ಅಲ್ಲ ಅಜ್ಜ, ಈ ಗಣಪತಿ ಮಾಡೋದ್ರ ಬಗ್ಗೆ ಹೇಳು. ಎಷ್ಟು ವರ್ಷದಿಂದ ಮಾಡ್ತಿದ್ಯಾ ಗಣಪತಿನ?
ಏ ಭಾಳ ಇಷ್ಟ ಆಯ್ತು.
ಎಷ್ಟು ವರ್ಷ ನಿನಗೂ?
ಈಗ ಅರವತ್ತು ಎಪ್ಪತ್ತು ವರ್ಷದಿಂದ
ಅರವತ್ತೆಪ್ಪತ್ತು ವರ್ಷದಿಂದ ಮಾಡ್ತಿದ್ಯಾ?
ಸಣ್ಣ ಸಣ್ಣ ಮಾಡ್ಕೊಂತಲೇ ಬಂದೆ ಮಕ್ಕಳು ಜೊತೆಗೆ.
ಹ್ಮ್ ಹ್ಮ್
ಏನೋ ಪರಮಾತ್ಮನ ಆಶೀರ್ವಾದ ನಮ್ಮ ಕೈಗೆ ಏನೇ.
ಇವತ್ತಿದು ಮಾಡ್ತಿರೋದಾ?
ಹ್ಞೂ
ಇವೆಲ್ಲ ಮಾ ನೀವು ಮಾಡಿಟ್ಟಿರೋದು ಅಜ್ಜ ಅಜ್ಜಿ?
ಹಾಂ
ಇವೆಲ್ಲ ಅಜ್ಜ ಅಜ್ಜಿ ಮಾಡಿರೋ ಗಣಪತಿಗಳು ನೋಡ್ರಿ.
ಹಾಂ ನೋಡಿ, ಇದೇ ಇದೇ ಸಣ್ಣ ಮಾಡಿರೋದು. ಅವು ಹೋದ ವರ್ಷವು ಬಣ ಹೊಡೆದವು.
ಹಾ ಹಾ ಇವೆಲ್ಲ ಈ ವರ್ಷದವು.
ಆ ತೆಗಿರೋ ಒಂದು ಹಾಂ ಎಲ್ಲ ಮಾಡ್ಕೊಂಡಪ್ಪ ಚೆನ್ನಾಗಾರ ಬರಲ್ಲ. ಅವು ಬಣ ಹೊಡೆದವು ಕುರದವು.
ಅಜ್ಜ ಗಣಪತಿ ಮಾಡಿರೋದು. ಅಜ್ಜ, ಅವೇನ್ ಕೈಗಳು ಫಸ್ಟ್ ಮಾಡಿಟ್ಕೊಂತೀಯಾ?
ಹ್ಞೂ
ಫಸ್ಟ್ ಕೈಗಳೆಲ್ಲ ರೆಡಿ ಮಾಡಿ ಇಟ್ಕೊಂತತೆ.
ಹ್ಞೂ ವಜ್ಜು ಮಾಡೈತೆ ಕೈ
ಅಜ್ಜಿ ಮಾಡಿರೋದು ಕೈ, ಅಜ್ಜಿ ಮಾಡಿರೋದು.
ಕೈಯ ವಜ್ಜು
ಬಾರಜ್ಜಿ ಒಳ ಬಾಯಿಲಿ.
ಬೈಲಿ ಏನು ಧರ್ಮ ಪುಣ್ಯಾತ್ಮ
ಹಾ ಯಾಕಜ್ಜ?
ಪುಣ್ಯಾತ್ಮನೇ.
ಏ ಸುಮ್ಮನೆ.
ಯಾವಾಗ ಬಂದ್ರೆ ಹಂಗೆ ಅಂತಾರಲ್ಲ.
ನಮ್ಮೂರಿನ ಪ ಪರಮೇಶ್ವರ ಇವರು, ಇವರು ಪಾರ್ವತಿ ದೇವಿ.
ಹಾಂ ಹಾಂ
ಇವರು ಆಲ್ರೆಡಿ ಕಾಶಿ ಯಾತ್ರೆ ಮುಗಿಸ್ಕೊಂಡ್ ಬಂದಿರೋರು.
ಏನೋ ಪರಮಾತ್ಮ
ಹ್ಞೂ ಅಜ್ಜಿ, ನೀನು ಎಷ್ಟು ವರ್ಷದಿಂದ ಮಾಡ್ತಿದ್ದೀಯ ಗಣಪತಿನ?
ನಾವು ಒಂದು ಐವತ್ತು ವರ್ಷ ಆತು ಮಾಡಕತ್ತಿ.
ಎಂಟು ಐವತ್ತು ವರ್ಷ ಐವತ್ತು ವರ್ಷದಿಂದ ಮಾಡ್ತಾ ಇದಾರೆ ನೋಡು ಅಜ್ಜಿನ ಗಣಪತಿ.
ಐವತ್ತು ಐವತ್ತು ವರ್ಷ ಆತು. ಹ್ಞೂ.
ಲಗ್ನ ಅದೇ ಕೆಲಸನೇ ಮಾಡ್ಬೇಕು.
ಅಜ್ಜ, ಅವಾಗೆಲ್ಲ ಎಷ್ಟು ಮಾಡ್ತಿದ್ದೆ ನೀನು?
ಹಾಂ ಹಾಂ
ಎಷ್ಟು ಎಷ್ಟಿದ್ದ ಎಷ್ಟು ಗಣಪತಿ ಮಾಡ್ತಿದ್ದೆ ಅವಾಗ?
ಅಯ್ಯೋ, ಆವಾಗ ಇನ್ನೂರು ಮುನ್ನೂರು ಹಿಂಗೆ ಮಾಡ್ತಿದ್ವಿ.
ಹಾಂ
ಸರ್ಕಲ್ಲಿಗೆ ತಗೊಂಡು ಹೋಗ್ತಿದ್ವಿ.
ಹಾಂ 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 ಹೌದಾ?
ಅದೆಲ್ಲ ಹೋತು ಕಾಲ. ಏನು ತಗೊಂಡು ಹ್ಞೂ ಆ ಸರ್ಕಲ್ಲಿಗೆ ತಗೊಂಡು ಹೋಗ್ತಿದ್ವಿ.
ಹ್ಞೂ
ಹ್ಞೂ ಅದೇನು ಹಾಂ
ದೊಡ್ಡ ದೊಡ್ಡವು ಮಾಡ್ತಿದ್ರಾ? ಎಷ್ಟೆಷ್ಟು ಅಡಿವು ಮಾಡಿದ್ದೀರಾ ಗಣಪತಿ?
ಒಂದಡಿಗೂ ಎರಡು ಅಡಿಗೂ ಅಷ್ಟೇ.
ಅಲ್ಲ ಅವಾಗ.
ಆವಾಗ ಒಂದು ಒಂದು ಅಡಿಗೂ ಒಂದೂವರೆ ಅಡಿಗೂ ಅದು ಸಣ್ಣ ಸಣ್ಣವು.
ಹ್ಞೂ
ಇದೇ ನೋಡಿ, ಇಲ್ಲದ ನೋಡಿ ಇಲ್ಲಿ ಐತೆ.
ಹ್ಞೂ ಅಲ್ಲ, ಅವಾಗ ನೀನು ನಲವತ್ತು ಐವತ್ತು ವರ್ಷದ ಹಿಂದೆ ಮಾಡ್ತಿದ್ದಿದ್ದು ಎಷ್ಟು ಅಡಿವು ಮಾಡ್ತಿದ್ದೆ?
ಹ್ಞೂ ಹ್ಞೂ ಸೈ ಸೈ ಇಂಥವೇ ಸಣ್ಣವೇ
ಅವಾಗಿಂದನೂ ಸಣ್ಣವೇ ಮಾಡ್ಕೊಂಬಂದಿರೋದಾ?
ಸಣ್ಣವೇ. ಮಕ್ಕಳು ದೊಡ್ಡವು ಮಾಡ್ತಿದ್ರು.
ಹಾಂ ಹಾಂ ಹಾಂ
ಶೇಖರಣ್ಣ, ಬಸವರಾಜಣ್ಣ ಅವರೇ ಮಾಡ್ತಿದ್ರು.
ಹಾಂ. ನೀವು ಕಲಾವಿದರು ನೀವು.
ಹ್ಞೂ
ಇದು ಕಲೆ ಅಂತಾರೆ, ಇದು ಕಲೆ.
ಓ ಯಾವಾಗ ಆ ಸರ್ಕಲಿಗೆ ಇನ್ನೂರು ಮುನ್ನೂರು ತಗೊಂಡೋಗಿ ಇಪ್ಪತ್ತೈದು ಸಾವಿರ ಗಟ್ಟಲೆ ಮಾರ್ಕೊಂಬಂದಿದ್ವಿ.
ಹಾಂ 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 ಹಾಂ.
ಈಗ ಆಗಲ್ಲ. ಈಗ ಎಲ್ಲಿ ಎಲ್ಲಿಂದ ತರ್ತೀಯಪ್ಪ?
ಅಲ್ಲ, ಈ ವಯಸ್ಸಿನಾಗೂ ಸ್ವಂತ ನೀವೇ ಮಾಡಿ ಇದು ಮಾಡ್ತಿರಲ್ಲ, ಅದು ಗ್ರೇಟು.
ಏನೋ ಪರಮಾತ್ಮನ ಇಷ್ಟ, ನಮ್ಮ ಕೈಗೆ ಏನು.
ನೋಡ್ರಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀರಿ ನೀವು.
ಹ್ಞೂ
ಎಷ್ಟು ರೂಪಾಯಿ ಒಂದು ಕೊಡ್ತೀರ ಗಣಪತಿ?
ಇಲ್ಲಿ ಭಾರಿ ಕಮ್ಮಿ ಕಣ ತಮ್ಮ.
ಎಷ್ಟು ಇಲ್ಲಿ ಪೇಂಟ್ ಆದ್ಮೇಲೆ ಹೆಂಗಿರ್ತದ ಅದು ತೋರಿಸ್ತೀಯಾ?
ಅದನ್ನ ಬಿಟ್ಬಿಡ್ತೀವಿ ಯೂಟ್ಯೂಬಿಗೆ.
ಇವನು ಅವ್ರ ಮೊಮ್ಮಗ, ಇವನು ಕಾಶಿ ನಂಬರ್ ತ್ರೀ.
ಹಾ.
ಇವರು ಇವರು ಇದಾವ ಗಣಪತಿ. ನೀನ್ ಮಾಡಿದೀಯ ಅಲ್ಲೇ ಗಣಪತಿ ಮಾಡಿದೀಯಾ? ತೋರಿಸ್ತೀಯ ಈಗ?
ಹ್ಮ್ ಮೇಲದ
ಹ್ಞೂ, ಮೇಲದವಂತ ಈಗ ತೋರಿಸ್ತೀವಿ ತಡ್ರಿ, ಅಲ್ಲಿಗೆ ಹೋಗ್ತೀವಿ.
ದೊಡ್ಡ ಮಾಡ್ತಾನೆ.
ನೋಡ್ರಿ, ಇದು ಪೇಂಟ್ ಗಿಂಟ್ ಎಲ್ಲ ಮಾಡಿ ರೆಡಿ ಇರೋದು ತೋರಿಸ್ತೈತೆ ಅಜ್ಜ.
ಹ್ಞೂ ಹ್ಞೂ ಹ್ಞೂ
ಈ ಥರ ಮಾಡ್ತಾರೆ, ಹಿಂಗಿರ್ತತೆ ಗಣಪತಿ. ಎಲ್ಲದ
ಹ್ಞೂ
ನಿಮಗೆ ನೋಡ್ರಿ.
ದೊಡ್ಡ
ಹ್ಞೂ ವಿಘ್ನೇಶ್ವರನ ಆಶೀರ್ವಾದಪ್ಪ.
ಹಾಂ, ನಿಮಗೆ ಚೀಲೂರಾಗೆ ಗಣಪತಿ ಬೇಕು ಅಂದರೆ ತೇರ್ಮನೆ ಸರ್ಕಲಿಂದ ಮುಂದ್ಗಡೆ ಬಂದರೆ ಮಹೇಶ್ ಅಜ್ಜ ಅವ್ರದ್ದು ಎಲ್ಲಿ ಗಣಪತಿ ಇದ್ದಾವೆ ಅಂತ ಕೇಳಿದರೆ ಯಾರು ಹೇಳ್ತಾರೆ, ಬಂದು ಗಣಪತಿನ ಪರ್ಚೇಸ್ ಮಾಡ್ಬೋದು.
ಹ್ಞೂ ಹ್ಞೂ.
ಸರಿ ಅಜ್ಜ. ಇವರು ಅವ್ರ ಮಗ ಶೇಖರ್ ಶೇಖರ್ ಅಂತ, ಇವರು ಚೀಲೂರವರು.
ಹಾಂ ಹ್ಞೂ
ಹೇಳ್ರಿ.
ಹಾಂ, ನಾವು ಚೀಲೂರವ್ರು.
ಹಾಂ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ ಗಣಪತಿನ?
ಹಾಂ, ನಾವು ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಮೂವತ್ತು ವರ್ಷದಿಂದ ಮಾಡ್ತಿದ್ದಾರೆ ಗಣಪತಿ. ಇವರೆಲ್ಲ ದೊಡ್ಡ ದೊಡ್ಡ ಗಣಪತಿ ಮಾಡೋದು. ಇವನು ಅವ್ರ ಮಗ ಎರಡನೇ.
ಮೂವತ್ತು.
ಹಾಂ ಹಾಂ,
ತೋರ್ಸೋಣ ಗಣಪತಿ ನಿಮ್ಮ ಯಾವ್ಯಾವ.
ಇದು ತೆಗಿ ತೆಗಿ.
ಇವೆಲ್ಲ ಕೈಯ ಕೈಯ ಹಚ್ಚಮ್ಮಮ್ಮ
ಹ್ಞೂ,
ಅಚ್ಚು ಕೈಗಳೆಲ್ಲ ಇದ್ರಾಗೆ ಅಚ್ಚು ನೋಡ್ರಿ. ಯಾವ ಮಾದರಿಲಿ ಮಾಡ್ತೀರಿ, ಯಾವ ಮಾದರಿಲಿ ಮಾಡ್ತೀರಿ ಗಣಪತಿನ?
ಎಲ್ಲ ಡಿಸೈನ್ ಬಸವಣ್ಣಂದು ನವಿಲು
ಹ್ಞೂ ಹ್ಞೂ
ಮಾಡ್ತಾರೆ ಎಲ್ಲ.
ಹಾಂ ಹಾಂ. ಎಷ್ಟು ದಿವಸ ಬೀಳ್ತತೆ?
ಒಂದು ಗಣಪತಿ ಮಾಡೋಕ್ಕೆ ಎರಡು ಎರಡು ದಿವಸ, ಮೂರು ದಿವಸ, ಮೂರು ದಿವಸದಿಂದನೇ ಬೇಕು.
ಎರಡು ದಿವಸ, ಮೂರು ದಿವಸ.
ಎಲ್ಲಿ ಹೋಗಂಗಿಲ್ಲ, ಸುಮ್ಮ ಮಾಡ್ಕೊಂಡು ಕುತ್ಕೊಳ್ಳೋದೆ.
ನಿಮ್ಮ ಕಲೆ ಯಾರು? ನಿಮ್ಮ ಅಪ್ಪರಿಂದ ಬಂದಿರೋದು?
ಹಾಂ, ನಮ್ಮ ಅಪ್ಪಾಜಿ. ಹಾಂ ಹಾಂ ನಮ್ಮ ಅಜ್ಜ, ನಮ್ಮಪ್ಪ ಇಬ್ಬರು ಹಾಂ.
ಹಾಂ ಹಾಂ. ಹೌದಾ? ಎಷ್ಟು ಚಂದ ಗಣಪತಿಗಳು.
ಹ್ಞೂ.
ಮತ್ತೆ ಏನಾದ್ರು ಹೇಳಮ್ಮಮ್ಮ.
ಇದು ಏನೋ ಸೇಲ್ಸ್ ಆಗೋದು ಈ ಸರಿ ಮಳೆಗಾಲ ಜಾಸ್ತಿ ಐತಿ, ನೋಡ್ಬೇಕು ಹೆಂಗೆ ವಾತಾವರಣ ಆಕತಿ ಅಂತ ಜನ ಅಭಿಪ್ರಾಯ.
ಹಾಂ ಹಾಂ. ಎಲ್ಲಿ ಇಲ್ಲಿ ಶಿವಮೊಗ್ಗದಲ್ಲೂ ಮಾರ್ತೀರಾ ನೀವು?
ಹಾಂ, SHIMOGA. ಹ್ಞೂ, ಮೀನಾಕ್ಷಿ ಭವನ ಇದು ಕಾಲೇಜ್ ಇದೆ, ಪದವಿ ಕಾಲೇಜ್ ಅದೇ ಅಲ್ಲಿ.
ಹಾಂ ಹಾಂ. ಈಗ ನಿಮಗೆ ಇಲ್ಲಿ ಗಣಪತಿ ಬೇಕು ಅಂದರೆ ಎಷ್ಟು ಅಡಿಯಿಂದ ಎಷ್ಟು ಅಡಿ ತನಕ ಸಿಗ್ತವೆ?
ಹಾಂ, ಏಳು ಅಡಿ ಎಂಟು ಅಡಿ ತನಕ ಸಿಗ್ತವೆ.
ಏಳು ಅಡಿ, ಎಂಟು ಅಡಿ. ಆರ್ಡ್ರ್ ಕೊಟ್ಟರೆ
ಎಂಟು ಅಡಿ ತನಕ ಆರ್ಡ್ರ್ ಕೊಟ್ಟರೆ ಎಂಟು ಅಡಿ ಮನೆ ಮೇಲೆ ಆರ್ಡ್ರ್ ಕೊಟ್ಟರೆ ಎಂಟು ಅಡಿನೇ.
ಲಾಸ್ಟ್ ಆರ್ಡ್ರ್ ಎಲ್ಲ ಎಂಟು ಅಡಿನಾ? ಹಾಂ, ಎಂಟು ಅಡಿ ಆರ್ಡ್ರು ಲಾಸ್ಟು.
ಹಾಂ,
ಹಾಂ, ಮಣೆ ಮೇಲೆ ಮಾಡೋದು.
ಮನೆ ಮೇಲೆ ಮಾಡೋದು ಎಂಟು ಅಡಿ ಅದು ಇಲ್ಲ ನಾಲ್ಕು.
ಹ್ಞೂ, ಅವ್ರು ಯಾವ ಥರದ್ದು ತಂದು ತೋರಿಸಿದ್ರು ಮಾಡ್ತೀರಿ ನೀವು?
ಹಾಂ ಹಾಂ, ಈ ಥರ ಬೇಕಂದರೆ ಒಂದು ಫೋಟೋ ಗೀಟೋ ಏನಾರು ಇದು ಮಾಡಿದರೆ ಮಾಡ್ಬೋದು
ಈ ಥರದ್ದು ಬೇಕು ನಮಗೆ ಗಣಪತಿ ಅಂದರೆ ಹಾಗೆ ಮಾಡ್ತಾರೆ. ಹಾಂ, ಆ ಫೋಟೋ ಹಿಡ್ಕೊಂಡು ಮಾಡ್ತೀರಾ?
ಮಾಡ್ಬೋದು.
ಹಾಂ ಹಾಂ. ಎಷ್ಟು ಮಮ್ಮ, ಎಷ್ಟು ಗಣಪತಿ ಒಂದು ಗಣಪತಿಗೆ ಎಷ್ಟು ಚಾರ್ಜ್ ಮಾಡ್ತೀರಿ ನೀವು?
ಒಂದು ಐನೂರು ರೂಪಾಯಿಂದ ಹಿಡಿದು ಐನೂರು ರೂಪಾಯಿ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ತನಕನೂ ನಡೀತೈತೆ.
ಹಾಂ, ಹತ್ತು ಹದಿನೈದು ಸಾವಿರ ತನಕ ಇರ್ತತೆ.
ಹೋಗೋದು
ಅದು ಗಣಪತಿ ಎಷ್ಟು ಅಡಿ ಮೇಲೆ ಅದ್ರ ಮೇಲೆ ಡಿಪೆಂಡು.
ಅದ್ರ ಮೇಲೆ ಡಿಪೆಂಡ್, ಎಷ್ಟು ಅಡಿ ಮೇಲೆ ಡಿಪೆಂಡ್.
ಹಾಂ ಹಾಂ ಹಾಂ.
ಹಾಂ ಹಾಂ, ನಮ್ಮ ಅಪ್ಪಾರು ಮಾಡಿದ್ದು, ನಮ್ಮದು.
ನೀವು ಮಾಡಕತ್ತು ಮೂವತ್ತು ವರ್ಷ ಆತಾ? ಹಾಂ. ನೀವು ಹಬ್ಬ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಹೆಂಗೆ ಹೆಂಗೆ ನಿಮ್ಮ ಪ್ರೊಸೆಸಿಂಗ್ ಹೆಂಗೆ ಹೆಂಗೆ ಇರ್ತೈತಿ ಇದು ಕೆಲಸ?
ಮಣ್ಣು ಕ್ಲೀನಾಗಿ ಕಲ್ಸ್ಕೊಂಬೇಕು, ರಾಶಿ ಮಣ್ಣು ತರ್ಸ್ಕೊಂಬೇಕು, ಚೆನ್ನಾಗಿ ಕೊಳೆ ಹಾಕ್ಬೇಕು ಒಂದು ವಾರ ಮಣ್ಣನ್ನು.
ಫಸ್ಟ್ ಮಣ್ಣು ತರ್ಸ್ಕೊಂತೀರ ಹೊರ್ಗಡೆಯಿಂದನಾ? ಹಾಂ ಹಾಂ, ಮಣ್ಣನ್ನು. ಹಾಂ
ಅದ್ರ ನೇಸಿಂದ ತೀಡ್ಕೆ ಹಚ್ಚಿಂದ ಮಾಡಿ ಕೈಯಾಗ ಮಾಡ್ಕೊಂಡು ಮಾಡ್ಕೊಂಡು ಹಂತವಾಗಿ ಹೋಗೋದು.
ಹಾಂ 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 ಹಾಂ
ಒಂದೇ ಸರಿ ಆಗಲ್ಲ, ಮಣ್ಣೆಲ್ಲ ಇದಾಗತ್ತೆ.
ಹಾಂ
ಒಂದು ಹದಿನೈದು ದಿವಸದಿಂದನೇ ಮಣ್ಣೆಲ್ಲ ರೆಡಿ ಮಾಡ್ಕೊಂಡು ತುಳ್ಕೊಂಡು ಮಾಡ್ಕೊತ ಹೋಗೋದು.
ಹಾಂ ಹಾಂ, ರೆಡಿ ಮಾಡ್ತೀರಾ.
ಹ್ಞೂ.
ಎಷ್ಟು ದಿವ್ಸದಲ್ಲಿ ರೆಡಿ ಆಗವೆ ಒಂದೊಂದು? ಎರಡು ಮೂರು ದಿವ್ಸದಲ್ಲಿ ರೆಡಿ ಆಗವೆ. ಒಟ್ಟು ಹಬ್ಬ ಬರೋದ್ರೊಳಗೆ ಎಷ್ಟು ರೆಡಿ ಆಗಿರ್ತಾವೆ ನಿಮ್ಮ ಗಣಪತಿ?
ಸಣ್ಣವಾದರೆ ಒಂದು ಮುನ್ನೂರಿಂದ ನಾನ್ನೂರು ಆಗ್ತವೆ.
ಮುನ್ನೂರಿಂದ ದೊಡ್ಡವೇ?
ಒಂದು ಸಣ್ಣ ಒಂದು ಮುನ್ನೂರು, ದೊಡ್ಡ ಒಂದು ನೂರೈವತ್ತು ಇನ್ನೂರು
ಹಾಂ, ನೂರೈವತ್ತು ಇನ್ನೂರು ಎಲ್ಲ ಸೇಲ್ಸ್ ಆಗ್ತಾವ
ಎಲ್ಲ ಸೇರಿಸಿ.
ನೋಡ್ರಿ. ಇವ್ರು ಮಾಡಿರ್ತಕ್ಕಂಥ ಗಣಪತಿಗಳು ಇವು.
ಇಲ್ಲಿ
ಗಣಪತಿ ಏನಾದರೂ ಯಾರಾದ್ರೂ ನೋಡಿ ಬೇಕು ಅಂದರೆ ಎಲ್ಲಿ ಬರ್ಬೇಕು, ಅಡ್ರೆಸ್ ಏನು?
ಹಾಂ ಹಾಂ ಅಡ್ರೆಸ್ಸು ಶ್ರೀ ಕುಂಬಾರ ಬೀದಿ, ಚಿ ಇದು ಇರ್ಬ ದೇವಸ್ಥಾನಕ್ಕೆ ಹೋಗೋ ರೋಡು, ಕುಂಬಾರ ಗಣಪತಿ ಮಾಡ್ತಾರೆ ಮಹೇಶಣ್ಣ ಅಂದರೆ ನಮ್ಮ ಅಪ್ಪರ ಹೆಸರು ಮಹೇಶಣ್ಣ, ಅವ್ರು ಹೇಳಿದ್ರೆ ಬರ್ಬೋದು.
ಹಾಂ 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 ಬಂದರೆ ಇಲ್ಲಿ ಬರ್ಬೋದು.
ಹಾಂ,
ಮತ್ತೆ ಎಲ್ಲದವು ನಿಮ್ಮ ಗಣಪತಿ? ಇಷ್ಟೇನಾ? ಆಕಾಶ ಮೇಲೆ ಅದಾವ?
ಇಲ್ಲ ಆ ಕಡೆ ಇದೆ, ಆರ್ಸಿ ಮೇಲೆ ಸಣ್ಣ ಒಂದು ನೂರು ಅದಾವೆ, ಇಲ್ಲೊಂದು ಅಲ್ಲೊಂದು ನಾಲ್ಕು ಕಡೆ ಇದಾವೆ.
ಹಾಂ, ಬರ್ರಿ ಅಲ್ಲಿ ತೋರಿಸ್ತೀರಾ?
ಹ್ಞೂ ತೋರಿಸ್ತೀವಿ. ಹಾಂ,
ಬರ್ರಿ ನೋಡ್ರಿ.
ಹೊಡಿತಾರಲ್ಲ ಅಷ್ಟೇ.
ಇವನು ಎರಡು ಏನಾಯ್ತು, ಏನು ಮಾಡಿದೀಯ?
ನಾಯಿ ಮರಿ.
ನಾಯಿ ಮರಿ ಮಾಡವನೆ. ಇವು ನಾಯಿ ಥರ ಕಾಣಿಸ್ತಿಲ್ಲ, ಯಾವ ಥರ ಕಾಣಿಸ್ತೈತೆ ಕಮೆಂಟ್ ಮಾಡ್ರಿ. ಇವು ಅವರು ಕಾಶಿಮಮ್ಮ ಶೇಖರ್ ಅಂತ ಅವರು ಮಾಡಿರೋ ಸಣ್ಣ ಗಣಪತಿಗಳು ಇವು. ಇದು ಮನೆಯವರೆಲ್ಲ ಸೇರ್ಕೊಂಡು ಮಾಡ್ತಾರೆ ಸಣ್ಣ ಗಣಪತಿಗಳನ್ನ, ಅಲ್ವೇನಾ?
ಹ್ಞೂ ಅಷ್ಟೇ. ಇದು
ಇಲ್ಲ ನೋಡ್ರಿ, ಮನೆ ಪೂರ್ತಿ ಗಣಪತಿಗಳೇ. ಆಗಲಿ ಆಗಲಿ ಆಂಟಿ.
ಇಲ್ಲಿ
ಗೌರಮ್ಮ ಎಲ್ಲದ ಹೋಗಿದೆ ನೋಡ್ರಿ. ಇವು ಗೌರಿ ಗಣೇಶ ಹಬ್ಬ ಅಲ್ಲ, ಇವು ಗೌರಮ್ಮಗಳು. ಬಾ, ನವಿಲಿನ ಮೇಲೆ ಕೂತಿರೋದು ಇದು. ಇದು ನವಿಲು, ಇದು ಬಸವಣ್ಣ
ಇದು ಇದು ಲಿಂಗು.
ನೋಡ್ರಿ. ಲಿಂಗು ಮೇಲೆ ಕೂತಿರೋ ಗಣಪತಿ ಇದು. ಇವು ಎಷ್ಟು ಅಡಿ ಮಮ್ಮ ಗಣಪತಿ?
ಇವು ಐದು ಅಡಿಗಿಂತ ಕಮ್ಮಿನೇ, ನಾಲ್ಕೂವರೆ ಅಡಿ.
ನಾಲ್ಕೂವರೆ ಅಡಿ. ಇವರು ಮಹೇಶ್ ಅಜ್ಜಾರ ಆಗ್ಲೇ ತೋರಿಸಿದ್ವಲ್ಲ, ಅವರ ಹಿರಿಯ ಹಿರಿಯ ಮಗ ಇವರು, ಪತ್ರಜಣ್ಣರು ಅಂತ.
ಹ್ಞೂ,
ಇವರು ಮಾಡಿರ್ತಕ್ಕಂಥ ಗಣಪತಿಗಳು. ಅವರು ಅವರು ತಮ್ಮ ಶೇಖರ್ ಅಂತ ಅವ್ರು ಮಾಡಿರ್ತಕ್ಕಂಥ ಗಣಪತಿಗಳು ಇವು. ನೀವು ಎಷ್ಟು ಮಾದರಿ ಮಾಡ್ತೀರ ಗಣಪತಿನ?
ಇವು ಒಂದು ಇಪ್ಪತ್ತು ಮಾಡ್ತೀವಿ.
ಅಲ್ಲ, ಯಾವ್ದು ಯಾವ್ಯಾವ ಥರದ್ದು ಮಾಡ್ತೀರಾ ಇದರಲ್ಲಿ?
ಇದರಲ್ಲಿ ಹಂಸದ್ದು, ನವಿಲಿಂದು, ಬಸವಣ್ಣಂದು, ಅದು ಕೆಲವರು ಏನು ಹೇಳ್ತಾರೋ ಆ ಡಿಸೈನ್ನ,
ಹ್ಞೂ ಹಾಂ, ಅವ್ರು ಯಾವ್ದು ತೋರಿಸ್ಕೊಡ್ತಾರೋ ಅದು.
ಹಾಂ, ಅವ್ರು ಏನೋ ಒಂದು ಫೋಟೋ ತಂದು ಕೊಡ್ತಾರ, ಅದೇ ಥರ ಡಿಸೈನ್ನಾಗಿ ಮಾಡ್ತಾರೆ.
ಹಾಂ, ಎಷ್ಟಾಗಿದಾವೆ ಗಣಪತಿ ಆಲ್ರೆಡಿ?
ಈಗ ಒಂದು ಹತ್ತು.
ಹತ್ತಾಗಿದಾವ.
ಹಾಂ ಹಾಂ
ನಾಲ್ಕೂವರೆ ಐದು ಅಡಿದು ಹತ್ತಾಗಿದಾವೆ.
ಹಾಂ ಹಾಂ ಹಾಂ
ಬಸವಣ್ಣ.
ನಿಮಗೂ ಕಲೆ ನಿಮ್ಮ ಅಪ್ಪಾಜಿಯವರಿಂದಾನೆ.
ಹ್ಞೂ, ಅಪ್ಪರ ಅಪ್ಪಾಜಿಂದಲೇ ಕಲಿಯೋದು.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ರ ಮಾವ ನೀವು?
ನಾವೊಂದು ಇಪ್ಪತ್ತೈದು ವರ್ಷ.
ಒಂದು ಇಪ್ಪತ್ತೈದು ವರ್ಷ ಆಯ್ತಾ?
ಹ್ಞೂ
ನಾವು ನೋಡಕತ್ತೆ ಒಂದು ಇಪ್ಪತ್ತು ವರ್ಷದ ಮೇಲೆ ಆಯ್ತು.
ಹಾಂ ಹಾಂ ಹಾಂ.
ಎಷ್ಟು ಮಾಡ್ತೀರಿ ನೀವು?
ಒಟ್ಟು ಸುಮಾರು ಇಲ್ಲೊಂದು ಇನ್ನೂರು ಮುನ್ನೂರು ಹೋಗ್ತಾವಲ್ಲ, ಸಣ್ಣವು ದೊಡ್ಡವು ಎಲ್ಲ ಸೇರಿ.
ಇನ್ನೂರು ಮುನ್ನೂರು ಮಾಡ್ತೀರ? ಇಲ್ಲಿ ಬರ್ರಿ ಬೆಳಕು.
ಹಾಂ ಹಾಂ ಹಾಂ.
ಇದು ಇದು ಹಚ್ಚ ಇದು.
ಹ್ಞೂ, ಇದು ಅದು ಮೋಲ್ಡ್ ಅದು.
ಹಾಂ, ಇದು
ಇದು ಇದಕ್ಕೆ ಗಣಪತಿ ಐತಲ್ಲ,
ಹಾಂ
ಹಾಂ ಅಣ್ಣ, ಇವಾಗ ಕ್ಲಿಯರಾಗಿ ಕಾಣ್ತದೆ.
ಆ ಗಣಪತಿ ತಲೆ ಮೋಲ್ಡ್ ಅದು.
ಹಾಂ ಹಾಂ ಅದು ಬಾಡಿ.
ಅದು ಬಾಡಿ. ಹ್ಞೂ, ಅದು ಕೈಯೆಲ್ಲವೆಲ್ಲ ಸಬ್ ಸಪ್ರೇಟ್ ಮಾಡಿ ಹಚ್ತೀವಿ.
ಇಷ್ಟ ಕೈ ಅವೆಲ್ಲ ಕೈಯಲ್ಲೇ ಮಾಡ್ಬೇಕು.
ಕೈ, ಸೊಂಡ್ಲಿ, ಆಮೇಲೆ ಕೆಲವು ಕಿರೀಟಕ್ಕೆ ಡಿಸೈನು ಅವೆಲ್ಲ ಸಬ್ ಸಪ್ರೇಟಾಗಿ ಮಾಡಿ ಹಚ್ತೀವಿ.
ಹ್ಞೂ ಹಾಂ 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 ಆ ಥರ ಎಲ್ಲ ಕ್ಲೀನಾಗಿ.
ಹಾಂ ಹಾಂ ಎಲ್ಲ ಕ್ಲೀನಾಗಿ ಒಂದೊಂದು ಭಾಗ ಮಾಡಿ ಹಚ್ಬೇಕು.
ಹಾಂ,
ಆಮೇಲೆಲ್ಲ ಫಿನಿಶಿಂಗ್ ಮಾಡೋದು.
ಇವೆಲ್ಲ ದೊಡ್ಡ ಗಣಪತಿ ಎಲ್ಲ ಎಷ್ಟು ದಿವಸ ಅಂತ ಮಾಡೋಕ್ಕೆ?
ಇವು ಮೂರು ದಿನ ಬೇಕು.
ಮೂರು ದಿವಸ ಬೇಕು ಒಂದು ಗಣಪತಿ ರೆಡಿ ಆಗಕ್ಕೆ.
ಹಾಂ, ಒಂದು ಒಂದು ಗಣಪತಿ
ಹ್ಞೂ,
ಮಾಡೋದಕ್ಕೆ.
ಎಲ್ಲ ಎಲ್ಲೇ ಇಲ್ಲೇ ಚೀಲೂರಲ್ಲೂ ಕೊಡ್ತೀರಾ, ಹೊರಗಡೆನೂ ಶಿವಮೊಗ್ಗದಲ್ಲೂ ಸೇಲ್ ಮಾಡ್ತೀರಾ?
ಹಾಂ, ಎಲ್ಲ ಹೊರಗಡೆ. ಹಾಂ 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 ಹೊರಗಡೆ ಹೇಳಿದರೆ ಹೊರಗಡೆ ಕೊಡ್ತೀವಿ. ಇಲ್ಲೆಲ್ಲ ನಮ್ಮ ಹಳ್ಳಿಗಳಿಗೆ ಹೋಗ್ತಾವೆ ಅಷ್ಟು.
ಹಾಂ ಹಾಂ
ಈ ಗೋಧಿ ಚಟ್ನಿಯಿಂದ ಈ ಕಡೆಗೆ, ಆಮೇಲೆ ಇತ್ತ HONNALI ಯಿಂದ ಹಳ್ಳಿಯಿಂದ ಈ ಕಡೆಗೆ, ಎಲ್ಲ ಹಳ್ಳಿಗಳಿಗೆ ಹೊಸ ಹೊಸ ಹಳ್ಳಿಗಳೆಲ್ಲ
ಹಾಂ ಹ್ಞೂ. ಗಣಪತಿ ಬೇಕು ಅಂದರೆ ನಿಮ್ಮನ್ನು ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅವರು?
ಇಲ್ಲೇ ಮನೆಗೆ ಒಂದು ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಫೋನ್ ನಂಬರ್ ಅಂದರೆ ಕಾಂಟ್ಯಾಕ್ಟ್ ಮಾಡಿ.
ಅಡ್ರೆಸ್ಸು?
ಅಡ್ರೆಸ್ಸು CHILUR ಪೋಸ್ಟು,
ದಾರಿ ಇಲ್ಲಿ ಬರೋಕ್ಕೆ ಮನೆಗೆ ಅವ್ರ ದೇವಸ್ಥಾನ ರೋಡಿಗೆ ಬಂದರೆ ಸಾಕು.
ದಾರಿ ವೀರಭದ್ರ ದೇವಸ್ಥಾನ ಹತ್ರ. ಹಾಂ, ವೀರಭದ್ರ ದೇವಸ್ಥಾನ ರೋಡಿಗೆ ಬಂದರೆ ಗಣಪತಿ
ಹಾಂ, ನಿಮಗೆ ಎಷ್ಟು ದಿವಸ ಆರ್ಡ್ರ್ ಕೊಟ್ಟು ಎಷ್ಟು ದಿವಸದ ದೊಳ ಮಾಡ್ಕೊಡಿ? ಈಗ ಅರ್ಜೆಂಟಿಗೆ ಈಗ ಅವ್ರ ಪ್ಲ್ಯಾನ್ ಇರಲ್ಲ ಗಣ.
ಕಮ್ ಅವರೇ.
ಹಾಂ, ಈಗ ಬಂದು ಈಗ ಹಬ್ಬ ಇನ್ನೊಂದು ಹದಿನೈದು ದಿವಸ ಇದ್ದಂತೆ ಬಂದರೆ ಮಾಡ್ಕೊಡೋಕ್ಕಾಗುತ್ತಾ?
ಹಾಂ ಹಾಂ
ಅದು ಆಗಲ್ಲ.
ಆಗಲ್ಲ, ಒಣಗಲ್ಲ ಒಣಗಲ್ಲ ಮಣ್ಣು.
ಹ್ಞೂ,
ಏನಿದ್ರು ನಮಗೊಂದು ತಿಂಗಳು ಕಮ್ಮಿ ಅಂದ್ರೆ ಒಂದು ತಿಂಗಳು ಮುಂಚೆ ಹೇಳ್ಬೇಕು. ಇಲ್ಲ ಆಲ್ರೆಡಿ ಮಾಡಿದವರೇ ತಗೊಂಡು ಹೋಗ್ಬೇಕು ಅವು.
ಒಂದು ತಿಂಗಳು ಮುಂಚೆ ಹೇಳ್ಬೇಕು. ಹಾಂ ಹಾಂ, ಅದರಲ್ಲೇ ಏನಾದ್ರು ಒಂದು ಆಯ್ಕೆ ಮಾಡ್ಕೊಳಕ್ಕೆ ಅವರಿಗೆ ಅದೇ ಅವ್ರದ್ದೇ ಅದೇ ಥರದ್ದು ಬೇಕು ಅಂದರೆ ಒಂದು ಸ್ವಲ್ಪ
ಹ್ಞೂ, ಆಯ್ಕೊಳ್ಬೇಕು. ಅವು ಆರ್ಡ್ರ್ ಹೇಳ್ಬೇಕು ಬಂದು ಅಡ್ವಾನ್ಸ್ ಬಂದು ಒಂದು ತಿಂಗಳು ಮುಂಚೆ ಹೇಳಿದರೆ ಮಾಡಿಕೊಡ್ಬೋದು.
ಅಡ್ವಾನ್ಸಾಗಿ ಬಂದು ಹೇಳ್ಬೇಕು. ಹ್ಞೂ,
ಇಲ್ಲಾಂದ್ರೆ ಈ ಮಳೆಗಾಲದಾಗ ಒಣಗೋದು ಮಾಡೋದು, ಪೇಂಟ್ ಹಾಕೋದು ಭಾಳ ಕಷ್ಟ.
ಹೌದು ಅಂತ ಅವ್ರು ಮಾಡೋ ಗಣಪತಿಗಳು ಇವು. ವೀರಭದ್ರಣ್ಣರು ಅಂತ ಇವರು ಮೊದಲು ಇವ್ರ ತಂದೆಯವರು ಅವ್ರು ಮಾಡ್ತಿದ್ದಿದ್ದು. ಇವಾಗ ಅವ್ರ ಮಗ ಮಾಡ್ತಾನೆ. ಕಿರಣ್ ಎಲ್ಲ ಹೋಗ್ಬಿಟ್ಟವನೆ.
ಇಲ್ಲೇ ಮಾಡ್ತಿದ್ದ.
ಇವ್ರ ಅಜ್ಜಿ ಅವರಮ್ಮ ಇವರು.
ಏನಪ್ಪ
ಹ್ಞೂ.
ಹ್ಞೂ, ಈಗ ಇಲ್ಲೇ ಮಾಡ್ತಿದ್ನಪ್ಪ, ಎಲ್ಲ ಹೋಗಿದ್ದಾನೆ.
ನೋಡ್ರಿ ಹಿಂಗೆ.
ಅದು ಹಳೇದು.